2026 ಪೂರ್ಣ ಭವಿಷ್ಯ ಹಾಗೂ ಗ್ರಹ ಪರಿಣಾಮಗಳು. ಮಕರ ರಾಶಿಯವರೇ, 2026 ವರ್ಷವು ನಿಮ್ಮ ಜೀವನದಲ್ಲಿ ಆಳವಾದ ಬದಲಾವಣೆ, ಮನೋಬಲದ ವೃದ್ಧಿ ಮತ್ತು ಹೊಸ ದಿಕ್ಕನ್ನು ನೀಡುವ ವಿಶೇಷ ವರ್ಷವಾಗಲಿದೆ. ವರ್ಷದ ಆರಂಭದಿಂದಲೇ ಶನಿ ಗ್ರಹವು ಕೆಲಸ ಮತ್ತು ಆರೋಗ್ಯದ ಆರನೇ ಭವನದಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ಜನವರಿಯಿಂದ ಮೇವರೆಗೂ ಕೆಲಸದಲ್ಲಿ ಹೆಚ್ಚಿದ ಒತ್ತಡ, ಜವಾಬ್ದಾರಿಗಳ ಭಾರ ಮತ್ತು ಸಮಯಕ್ಕೆ ಸರಿಯಾಗಿ ಮುಗಿಸಬೇಕಾದ ಕಾರ್ಯಗಳು ನಿಮಗೆ ಪರೀಕ್ಷೆಯಂತಾಗುವುದು. ಆದರೆ ನಿಮ್ಮ ಪರಿಶ್ರಮ ಮತ್ತು ನಿಷ್ಠೆಯ ಬೆಳಕು ಮೇ, ಜೂನ್ ವೇಳೆಗೆ ಫಲವಾಗಿ ಬೆಳಗುತ್ತದೆ. ಅಡಗಿದ್ದ ಅಡ್ಡಿಗಳು ನಿಧಾನವಾಗಿ ತೆಗೆಯುತ್ತಾ ನಿಮ್ಮ ಹಾದಿ ಸ್ಪಷ್ಟವಾಗುವುದು. ಫೆಬ್ರವರಿಯಲ್ಲಿ ಶುಕ್ರಗ್ರಹವು ಏಳನೇ ಭವನಕ್ಕೆ ಪ್ರವೇಶಿಸುವುದರಿಂದ ನಿಮ್ಮ ಸಂಬಂಧಗಳ ಜಗತ್ತು ಮೃದುವಾಗಿ ಅರಳುತ್ತದೆ. ಅವಿವಾಹಿತರಿಗೆ ಹೊಸ ಪರಿಚಯಗಳು ಮನಸ್ಸಿಗೆ ಶಾಂತಿ ತರಬಲ್ಲವು. ವಿವಾಹಿತರಿಗೆ ಪರಸ್ಪರ ಒಡನಾಟ, ನಂಬಿಕೆ ಮತ್ತು ಗೌರವ ಹೆಚ್ಚುವುದಕ್ಕೆ ಅವಕಾಶ ಸಿಗುತ್ತದೆ. ಏಪ್ರಿಲ್, ಜೂನ್ನಲ್ಲಿ ಕೇತು ಎಂಟನೇ ಭವನದಲ್ಲಿ ಸಂಚಾರ ಮಾಡುವುದರಿಂದ ಹಳೆಯ ತಪ್ಪು ಅರ್ಥಗಳು, ಗುಪ್ತ ನೋವುಗಳು ಮತ್ತು ಸ್ಪಷ್ಟತೆಯ ಕೊರತೆ ಇದ್ದ ಸಂದರ್ಭಗಳು ಮೇಲಕ್ಕೆ ಬರುತ್ತವೆ. ಇದರಿಂದ ಚಿಂತೆ ಬೇಕಾಗಿಲ್ಲ. ಇವು ಮನಸ್ಸಿಗೆ ಆರಾಮ ನೀಡುವ ಸತ್ಯದ ಬಾಗಿಲುಗಳನ್ನು ತೆರೆಯುತ್ತವೆ. ಮಾರ್ಚ್ ತಿಂಗಳಲ್ಲಿ ಗುರು ಗ್ರಹವು ನಾಲ್ಕನೇ ಭವನಕ್ಕೆ ಸಂಚರಿಸುವುದರಿಂದ ಮನೆಯೊಳಗಿನ ಗಾಳಿ ಮೃದು ಶಾಂತಿಯ ಬೆಳಕಿನಿಂದ ತುಂಬುತ್ತದೆ.